ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಇದು ಕಾರ್ನರ್ ಜಾಗ. ಇದು ಕಾರ್ನರ್ ಜಾಗ, ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಇದು ಕಾರ್ನರ್ ಜಾಗ. ಈ ಕಡೆನೂ ರಸ್ತೆ, ಈ ಕಡೆನೂ ರಸ್ತೆ, ಈ ಕಡೆ ಮೈಸೂರು ರೋಡಿಂದ ಇಲ್ಲಿ ಬರುವಂಥ ರಸ್ತೆ ಇದು. ಒಂದು ಎಕರೆ ಮೂವತ್ತು ಕುಂಟೆ ಜಾಗ. ಒಂದು ಎಕರೆ ಮೂವತ್ತು ಕುಂಟೆ. ಮೈಸೂರು ಬೆ ಮಳವಳ್ಳಿ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರು, ಮಳವಳ್ಳಿ ಟೌನಿಂದ ಒಂದೂವರೆ ಕಿಲೋಮೀಟ್ರು. ಹಿಂದೆ ಲೇಔಟ್ ಮಾಡಿದರು, ಅದು ಒಂದು ಕಾಲು ಕುಂಟೆ ಸ್ಕೆಚ್ ಆಗದೆ ಇರೋ ಕಾರಣದಿಂದ ಉಂಡೆ ಕೊಟ್ಬಿಡ್ತಾಯಿದ್ದಾರೆ. ನಾವು ಫಾರ್ಮ್ ಹೌಸ್ನಾರ ಮಾಡ್ಕೋಬೋದು, ಮುಂದೆ ನಗರಸಭೆ ಆಗುತ್ತೆ, ಲೇಔಟ್ನಾರ ಮಾಡ್ಕೋಬೋದು. ಮುಂದಕ್ಕೆ ನಗರಸಭೆ ಆದಮೇಲೆ ಅಪ್ರೂವಲ್ ತಗೊಂಡು ಲೇಔಟ್ ಮಾಡ್ಕೋಬೋದು. ಕಾರ್ನರ್ ಪ್ರಾಪರ್ಟಿ, ಒಂದು ಎಕರೆ ಮೂವತ್ತು ಕುಂಟೆ ಜಾಗ. ಮಳವಳ್ಳಿ ಟೌನಿಂದ ಒಂದೂವರೆ ಕಿಲೋಮೀಟ್ರ್ ಬರ್ತದೆ. ಗ್ರಾಮಕ್ಕೆ ಅಟ್ಯಾಚ್ ಆಗಿರುವಂಥ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ಒಂದು ಎಕರೆ ಮೂವತ್ತು ಕುಂಟೆ. ಪಕ್ಕದಲ್ಲಿ ಎಲ್ಲ ಎದುರಿಗೂ ಮನೆ ಇದೆ. ಕಾರ್ನರ್ ಪ್ರಾಪರ್ಟಿ. ಮಳವಳ್ಳಿ ಟೌನಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮೈಸೂರು ಮಳವಳ್ಳಿ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ.